ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಲಾಸ್ಟ್ ಟಾಸ್ಕಲ್ಲಿ ತ್ರಿವಿಕ್ರಮ್ ಅವ್ರ ತಂಡ ಸೋತಿರುತ್ತೆ. ಇದಕ್ಕೆ ನೇರ ಕಾರಣ ಚೈತ್ರ ಕುಂದಾಪುರ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಬಾಲ್ನ ತಂದು ಕೊಡೋದಕ್ಕೆ ತುಂಬಾ ನಿಧಾನ ಮಾಡಿದರು. ಚೈತ್ರ ಕುಂದಾಪುರ ಅವರು ಬೇಕಂತಲೇ ಆಟ ಸೋಲಲಿ ಅಂತಲೇ ಹೀಗೆ ಮಾಡಿದ್ರ ಅನ್ನೋ ಅನುಮಾನ ಎಲ್ರಿಗೂ ಮೂಡಿದೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಹಾಗೂ ಗೌತಮಿ ಅವರು ಪೌಡ್ರ್ ರೂಮಿಗೆ ಕರ್ಕೊಂಡೋಗಿ ಚೈತ್ರ ಅವರಿಗೆ ಎರಡು ಬಾಟಲ್ ಹಿಡ್ಕೊಂಡು ತೋರಿಸ್ತಾರೆ, ಈ ಥರ ಆಡಬೇಕು, ಈ ಥರ ಆಡಿದರೆ ಬಾಲ್ ಬರುತ್ತೆ ಅಂತ. ಎಷ್ಟು ಹೇಳಿದ್ರು ಇವ್ರು ಕನ್ವಿನ್ಸ್ ಆಗದೇ ಇರೋ ಥರನೇ ಇದ್ದರು ಅನಿಸುತ್ತೆ. ಚೈತ್ರ ಅವರು ಇಷ್ಟೊಂದು ವೀಕ್ ಅಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೂ ಇವರು ನನಗೆ ಆಗ್ತಾಯಿಲ್ಲ ಅಂತಲೇ ಹೇಳಿದ್ರು. ಎದುರಾಳಿ ತಂಡದವರು 3-4 ಬಾಲು ಬ್ಯಾಸ್ಕೆಟಿಗೆ ಹಾಕಿದ್ರು ಇವರು ಒಂದು ತಂದು ಕೊಡೋದ್ರಲ್ಲಿ ವಿಫಲರಾದರು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸೆಲ್ಫ್ ನಾಮಿನೇಟ್ ಆಗಿರೋ ತ್ರಿವಿಕ್ರಮ್ ಅವರು ಸೇವ್ ಆಗೋದು ಚೈತ್ರ ಅವರಿಗೆ ಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಇವರು ಹೋದ ವಾರ ಎಲ್ಲ ತ್ರಿವಿಕ್ರಮ್ ಅವ್ರನ್ನ ಬೈಕೊಂಡೇ ಜಗಳಾಡ್ಕೊಂಡೇ ಬಂದಿದ್ದರು. ಚೈತ್ರ ಅವರು ಟಾಸ್ಕಲ್ಲಾಗಲಿ ಅಥವಾ ಉಸ್ತುವಾರಿಯಲ್ಲಾಗಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ಒಂದು ಹೈಡ್ರಾಮಾ ಮಾಡೇ ಮಾಡ್ತಾರೆ. ಅದಂತೂ ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಅದಕ್ಕೆ ಉದಾಹರಣೆ ಅಂದರೆ ನೀರು ಹಾಕೋ ಟಾಸ್ಕಲ್ಲಿ ಧನರಾಜ್ ಅವರಿಗೆ ಬರೀ ಫೌಲ್ ಹೇಳ್ತಾ ಆಟ ನಿಲ್ಲಿಸ್ತಾನೆ ಇರ್ತಾರೆ. ಒಟ್ಟಿನಲ್ಲಿ ಇವರಿಗೆ ತ್ರಿವಿಕ್ರಮ್ ಅವರು ಸೇವ್ ಆಗಬಾರ್ದು, ಅದೇ ಇವರ ಮೂಲ ಉದ್ದೇಶ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ಚೈತ್ರ ಕುಂದಾಪುರ ಅವರು ತುಂಬಾ ಮೋಸದಾಟ ಆಡಿದರು ಈ ಟಾಸ್ಕಲ್ಲಿ ಅಂತ ಅನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತ್ರಿವಿಕ್ರಮ್ ಅವ್ರ ಟೀಮಲ್ಲಿ ಒಮ್ಮತದ ನಿರ್ಧಾರ ಆಗಿರೋದಿಲ್ಲ ನಾಮಿನೇಟ್ ಆಗೋದು, ಯಾರು ನಾಮಿನೇಟ್ ಆಗಬೇಕು ಅಂತ. ಅದಕ್ಕೆ ತ್ರಿವಿಕ್ರಮ್ ಅವರು ತಾವೇ ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಮಂಜು ಅವರು ನೀನು ತ್ಯಾಗಮಯಿ ಆಗೋದು ಬೇಕಾಗಿತ್ತಾ ಅಂತಲೂ ಹೇಳಿರ್ತಾರೆ. ಆದರೆ ತ್ರಿವಿಕ್ರಮ್ ಅವ್ರಿಗೆ ಇದು ಅರ್ಥ ಆಗಿರೋದಿಲ್ಲ. ಮತ್ತೆ ರಜತ್ ಬಂದು ಹೇಳ್ತಾರೆ, ನೀನು ಇದು ಮಾಡಿದ ತಪ್ಪು ಅಂತ. ಭವ್ಯರು ಕೂಡ ಹೇಳ್ತಾರೆ. ಆದರೆ ಇವ್ರಿಗೆ ಇದು ಅರ್ಥ ಆಗಿರೋದಿಲ್ಲ. ರಜತ್ ಅವ್ರು ಹೇಳಿದ ಮೇಲೇ ತ್ರಿವಿಕ್ರಮ್ ಅವ್ರಿಗೆ ಅರ್ಥ ಆಗಿದ್ದು ನಾನು ಮಾಡಿದ ತಪ್ಪು ಅಂತ. ಭವ್ಯ ಸ್ವಲ್ಪ ಹೊತ್ತು ಇದೇ ವಿಷಯಕ್ಕೆ ಅಳ್ತಾ ರೂಮಲ್ಲಿ ಮಲಗಿರ್ತಾರೆ. ತ್ರಿವಿಕ್ರಮ್ ಅವರು ಸಮಾಧಾನ ಮಾಡಿದ್ರೂ ಅವರು ಸಮಾಧಾನಗಳ ಸಿಟ್ಟು ಮಾಡ್ಕೊಂಡಿರೋ ಥರನೇ ಇದ್ದರು ಅಂತಲೇ ಹೇಳ್ಬೋದು. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Bye friends.